ಎಲ್ರಿಗೂ ನಮಸ್ಕಾರ. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರಿತಾ ಇರುವಂತಹ ಎಲ್ಲ ಸ್ಪರ್ಧಾತ್ಮ ಸ್ಪರ್ಧಾರ್ಥಿಗಳು ಕೂಡ ಈ ಒಂದು ಕರೆಂಟ್ಸ್ ಇವೆಂಟ್ಸ್ಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ಸಾಕಷ್ಟು ಕೇಳ್ತಾ ಇರ್ತಾರೆ. ಕರ್ನಾಟಕದಲ್ಲಿ ಕರೆಂಟ್ಸ್ ಇವೆಂಟ್ಸ್ಗೆ ಸಂಬಂಧಪಟ್ಟಂತೆ ಈ ವಿಡಿಯೋದಲ್ಲಿ ನಾವು ಮುಖ್ಯವಾಗಿ ಹೊಯ್ಸಳರು ಆಳ್ವಿಕೆ ಮಾಡಿದಂತಹ ಅನೇಕ ಪ್ರದೇಶಗಳು, ಈ ಪ್ರದೇಶಗಳಿಗೆ ಸಂಬಂಧಪಟ್ಟಂತೆ ಅವರು ಆಳಿ ಹೋಗಿರ್ತಕ್ಕಂಥ ಕೆಲವೊಂದು ಪ್ರದೇಶಗಳಲ್ಲಿ ಕಟ್ಟಿಸಿರ್ತಕ್ಕಂಥ ಸ್ಮಾರಕಗಳು ಇಂದು ವಿಶ್ವಸಂಸ್ಥೆಯ ಅಂಗಸಂಸ್ಥೆಯಾಗಿರ್ತಕ್ಕಂತಹ ಯುನೆಸ್ಕೋದ ಪಾರಂಪರಿಕ ಪಟ್ಟಿಯಲ್ಲಿ ಸೇರಲ್ಪಟ್ಟಿವೆ. ಸೊ ಹಾಗಾದರೆ ಯುನೆಸ್ಕೋ ಅಂತ ಹೇಳಿದರೆ United Nations Education Scientific Cultural Organisations ಅಂತೇಳಿ. ಇದು ವಿಶ್ವದಲ್ಲಿರುವಂತಹ ಅದ್ಭುತವಾದಂತಹ ಸಾಂಸ್ಕೃತಿಕ ಹಾಗೂ ಪಾರಂಪರಿಕ ಸ್ಥಳಗಳನ್ನು ತನ್ನ ಪಟ್ಟಿಯಲ್ಲಿ ಸೇರಿಸ್ಕೊಳ್ತಾ ಹೋಗುತ್ತೆ. ಸೊ ಇದೇ ಥರ ಕರ್ನಾಟಕದಲ್ಲಿ ಸುಮಾರು ಆರು ಸ್ಥಳಗಳು ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಸ್ಥಾನವನ್ನು ಪಡೆಯುವಂಥ ಅರ್ಹತೆಗಳನ್ನು ಪಡೆದಿವೆ. ಒಟ್ಟು ಭಾರತದಲ್ಲಿ ನಲವತ್ತ್ಮೂರು ವಿಶ್ವ ಪಾರಂಪರಿಕ ಸ್ಥಳಗಳನ್ನು ಗುರುತಿಸಲಾಗಿದೆ. ಸೊ ಹಾಗಾದರೆ ಕರ್ನಾಟಕದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಯುನೆಸ್ಕೋ ಪಾರಂಪರಿಕ ಪಟ್ಟಿಗೆ ಸೇರಿರ್ತಕ್ಕಂತಹ ಸ್ಥಳಗಳು ಯಾವುವು ಅಂತೇಳಿ ಪ್ರಶ್ನೆಯನ್ನು ಕೇಳ್ತಾರೆ. ಸೊ ಹಾಗಾದರೆ ಕರ್ನಾಟಕದಲ್ಲಿ ಹೊಯ್ಸಳರು ಆಳ್ವಿಕೆ ಮಾಡಿರ್ತಕ್ಕಂತಹ ಮೂರು ಸ್ಥಳಗಳು, ಆ ಮೂರು ತಾಣಗಳನ್ನು ಯುನೆಸ್ಕೋ ತನ್ನ ಪಾರಂಪರಿಕ ಪಟ್ಟಿಯಲ್ಲಿ ಸೇರಿಸಲ್ಪಟ್ಟಿದೆ. ಹಾಗಾದರೆ ಆ ಮೂರು ಸ್ಥಳಗಳು ಯಾವುವು ಅಂತ ಹೇಳಿದರೆ, ಒಂದು ಹೊಯ್ಸಳರು ಆಳ್ವಿಕೆ ಮಾಡಿದ ಹಾಗೂ ಅವರ ರಾಜಧಾನಿ ಆಗಿರ್ತಕ್ಕಂತಹ ಹಳೇಬೀಡು. ಸೊ ಎರಡನೇದಾಗಿ ಬೇಲೂರು, ಮೂರನೇದಾಗಿ ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ಸ್ಥಳ ಸೋಮನಾಥಪುರ. ಇಲ್ಲಿರ್ತಕ್ಕಂತಹ ಮೂರು ಹೊಯ್ಸಳರ ಸ್ಮಾರಕಗಳನ್ನು ಅಂದರೆ ದೇವಾಲಯಗಳನ್ನು ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಸೇರಿಸಲ್ಪಟ್ಟಿದ್ದಾರೆ. ಈ ಮೂರು ಸ್ಥಳಗಳು ಇಡೀ ವಿಶ್ವವನ್ನು ಗಮನ ತನ್ನತ್ತ ನೋಡುವಂತೆ ಮಾಡಿರ್ತಕ್ಕಂತಹ ಪ್ರಮುಖ ಸ್ಥಳಗಳು. ಅಷ್ಟೇ ಅಲ್ಲ, ಕರ್ನಾಟಕದಲ್ಲಿರ್ತಕ್ಕಂತಹ ಈ ಮೂರು ಸ್ಥಳಗಳು ಕಲೆ ವಾಸ್ತುಶಿಲ್ಪದ ನೆಲೆಬೀಡು ಅಂತೇಳಿ ಗುರುತಿಸಲ್ಪಟ್ಟಿದ್ದು, ಇಡೀ ವಿಶ್ವವೇ ಕರ್ನಾಟಕದತ್ತ ನೋಡಬೇಕು, ಪ್ರವಾಸೋದ್ಯಮಕ್ಕೆ ತುಂಬ ಅನುಕೂಲ ಆಗುವಂತಹ ಮತ್ತು ಅನೇಕ ಪ್ರವಾಸಿಗರನ್ನು ಆಕರ್ಷಿಸುವಂತಹ ವೈಶಿಷ್ಟ್ಯವನ್ನು ಈ ದೇವಸ್ಥಾನಗಳು ಹೊಂದಿವೆ. ಮುಖ್ಯವಾಗಿ ಯುನೆಸ್ಕೋ ಪಾರಂಪರಿಕ ಪಟ್ಟಿಗೆ ಸೇರೋದ್ರಿಂದ ಯಾವೆಲ್ಲ ಅನುಕೂಲಗಳು ಆ ಸ್ಥಳಗಳಿಗಾಗುತ್ತೆ ಅಂತ ಹೇಳಿದರೆ, ಒಂದನೇದಾಗಿ ಮುಖ್ಯವಾಗಿ.